ಹರಿ ಓಂ. ಗೀತೆಯ ಒಂದೊಂದು ಶ್ಲೋಕದಲ್ಲಿ ಗೀತೆಯ ಸಾರಾಂಶವನ್ನು ಇರಿಸಿದ್ದಾನೆ ಪರಮಾತ್ಮ. ಅದನ್ನು ಎಕ್ಸ್ಟ್ರಾಕ್ಟ್ ಮಾಡುವುದು ಹೇಗೆ, ಅದನ್ನು ನಾವು ಪಡೆದುಕೊಳ್ಳುವುದು ಹೇಗೆ, ಅರ್ಥೈಸಿಕೊಳ್ಳುವುದು ಹೇಗೆ ಎನ್ನುವುದು ಅವರವರಿಗೆ ಬಿಟ್ಟದ್ದು. ಉದಾಹರಣೆಗೆ ಹದಿಮೂರನೇ ಅಧ್ಯಾಯದ ಒಂದನೇ ಶ್ಲೋಕ ನೋಡಿ. ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಏತದ್ಯೋ ವೇತ್ತಿ ತಂ ಪ್ರಾಹು ಕ್ಷೇತ್ರಜ್ಞ ಇತಿ ತದ್ವಿದ. ಈ ಶರೀರವು ಕ್ಷೇತ್ರವೆಂದು ಹೇಳಲ್ಪಡುತ್ತದೆ. ಇದನ್ನು ಯಾವನು ತಿಳಿಯುತ್ತಾನೆಯೋ ಅವನನ್ನು ಕ್ಷೇತ್ರಜ್ಞನೆಂದು ಕ್ಷೇತ್ರ ಕ್ಷೇತ್ರಜ್ಞರ ಸ್ವರೂಪವನ್ನು ತಿಳಿದವರು ಹೇಳುತ್ತಾರೆ. ಇಲ್ಲಿ ನೋಡಿ, ನಾವು ಹೆಚ್ಚಾಗಿ ಗೀತೆ ಅಂತ ಹೇಳಿದರೆ ಅರ್ಜುನನಿಗೆ ಉಪದೇಶ ಮಾಡಿದ್ದು ಕೃಷ್ಣ ಅಂತ ಹೇಳ್ತಾರೆ. ಇಲ್ಲಿ ಯಾವ ಶಬ್ದ ಬಂತು? ಈ ಶರೀರವನ್ನು ಯಾವನು ತಿಳಿಯುತ್ತಾನೋ, ನೀವು ತಿಳಿದರೆ ನೀವು, ನಾನು ತಿಳಿದರೆ ನಾನು, ಇನ್ನೊಬ್ಬರು ತಿಳಿದರೆ ಅವರು. ಸೊ ಈ ಪ್ರತಿ ಮನುಷ್ಯ ಪ್ರಾಣಕ್ಕೆ ಈ ಸಂದೇಶ ಬರ್ತಾ ಉಂಟು. ಆದ್ದರಿಂದ ಯಾವನು ತಿಳಿಯುತ್ತಾನೆಯೋ ಅವನನ್ನು ಕ್ಷೇತ್ರಜ್ಞನೆಂದು ಆತ್ಮಜ್ಞಾನಿಗಳ ಸ್ವರೂಪವನ್ನು ತಿಳಿದವರು ಹೇಳುತ್ತಾರೆ. ಪ್ರತ್ಯಕ್ಷ ಅನುಷ್ಠಾನದಿಂದ ಗೀತೆಯ ಸಾರವನ್ನು ಅನುಷ್ಠಾನ ಜೀವನದಲ್ಲಿ ಮಾಡಿದವರು ಅವರು ಆತ್ಮಜ್ಞಾನಿಗಳು ಅಂಥೇಳಿ ತಿಳಿದವರು ಹೇಳೋದು. ಈಗ ಇದನ್ನೇ ಎರಡು ಎರಡನೇ ಶ್ಲೋಕದಲ್ಲಿ ಏನು ಹೇಳ್ತಾನೆ? ಕ್ಷೇತ್ರಜ್ಞಂ ಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಷು ಭಾರತ ಕ್ಷೇತ್ರ ಕ್ಷೇತ್ರಜ್ಞಯೋ ಜ್ಞಾನಂ ಯತ್ ತತ್ ಜ್ಞಾನಂ ಮತಂ ಮಮ. ಎಲೆ ಅರ್ಜುನ, ಸರ್ವ ಕ್ಷೇತ್ರಗಳಲ್ಲಿ ಇರುವ ಕ್ಷೇತ್ರಜ್ಞನು ನಾನು ಎಂದು ತಿಳಿ, ಪ್ರತ್ಯಕ್ಷ ಅನುಭವದಿಂದ ತಿಳಿ ಅಂತ ಹೇಳ್ತಾ ಇದ್ದಾನೆ. ಕ್ಷೇತ್ರ ಕ್ಷೇತ್ರಜ್ಞರ ಯಾವ ಜ್ಞಾನ ಉಂಟೋ ಅದೇ ಜ್ಞಾನವೆಂದು ನನ್ನ ಮತ. ಲೌಕಿಕದ ಜ್ಞಾನ ಅಲ್ಲ, ಇಂದ್ರಿಯ ಮನಸ್ಸು ಬುದ್ಧಿಗಳಿಗೆ ಎಟಕುವ ಜ್ಞಾನ ಅಲ್ಲ, ಹೊಟ್ಟೆ ತುಂಬಿಸುವ ಜ್ಞಾನ ಇದು ಅಲ್ಲ, ಇದು ಆತ್ಮಜ್ಞಾನ. ಆತ್ಮ ಯಾರಲ್ಲಿರುವುದು? ಪ್ರತಿ ಮನುಷ್ಯ ಪ್ರಾಣದಲ್ಲಿ ಆತ್ಮರೂಪದಲ್ಲಿ ನಾನು ಇದ್ದೇನೆ ಅಂತ ಎಲ್ಲ ಶ್ಲೋಕಗಳು ಹೇಳುವುದು ಗೀತೆಯಿಂದ ಮೊದಲನ ಕೊನೆಯವರೆಗೆ. ಈ ಲೌಕಿಕವನ್ನು ಬಿಟ್ಟು ಬಿಡು, ಲೌಕಿಕದ ಬಗ್ಗೆ ನಿನಗೆ ಆಸಕ್ತಿ ಬೇಡ, ಅದರಲ್ಲಿ ಸುಖ ಇಲ್ಲ. ಹಾಗಾದರೆ ಶಾಶ್ವತ ಸುಖ ಇರುವುದಲ್ಲಿ ಆತ್ಮದಲ್ಲಿ. ಸೊ ಎಲ್ಲ ಜ್ಞಾನ ಹೇಳುವುದಿಲ್ಲಿ ಆತ್ಮದಲ್ಲಿ. ನಮ್ಮ ಆತ್ಮಜ್ಞಾನಿಗಳು ಸ್ಥಿತವಾಗಿ ಇಂದ್ರಿಯ ಮನಸ್ಸು ಬುದ್ಧಿಗಳನ್ನು ನಿಗ್ರಹಿಸಿ ಜ್ಞಾನವನ್ನು ಪಡೆದವರು. ಶ್ರೀಕೃಷ್ಣ ಪರಬ್ರಹ್ಮಾರ್ಪಣ ಮಸ್ತು.